ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾವಿರ ಹುಳುಹುಟ್ಟವೇ ದೇವ, ಕಾಡ ಮೃಗವೊಂದಾಗಿರಲಾಗದೆ ದೇವ, ಊರ ಮೃಗವೊಂದಾಗಿರಲಾಗದೆ ದೇವ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂಧ್ಯ ಕಾಣಿರಣ್ಣ. ಈ ವಚನದ ಸಾರ ಹೀಗಿದೆ. ಸದಾ ಶಿವಸ್ಮರಣೆ ಶಿವಚಿಂತೆಯನ್ನು ಮಾಡದ ಮತ್ತು ಶಿವಜ್ಞಾನವನ್ನು ಪಡೆಯದ ಮನುಷ್ಯನ ಬದುಕು ಸಗಣಿಯಲ್ಲಿ ಹುಟ್ಟುವ ಕ್ರಿಮಿಗಳಂತೆ ನಿರರ್ಥಕವಾಗುವುದು. ಕಾಡಿನಲ್ಲಿರುವ ಪ್ರಾಣಿ ಹಾಗೂ ಊರಲ್ಲಿರುವ ಪ್ರಾಣಿಗಳಂತೆ ಅವನು ಬದುಕುವನು. ಹಾಗೆಯೇ ಶರಣರ ಬದುಕು ಸದಾ ಶಿವಸ್ಮರಣೆಯಿಂದ ಕೂಡಿರುವುದರಿಂದ ಅವರ ಬದುಕೇ ನಿಜವಾದ ಬದುಕು. ಅಂಥವರಿಲ್ಲದ ಊರು ಮತ್ತು ದೇಶಗಳು ಮನುಷ್ಯರಿರುವ ಕಾಡಿನಂತೆ, ಅಲ್ಲಿರುವ ಮನುಷ್ಯರ ವಾಸವು ವನವಾಸವಿದ್ದಂತೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಮಾಡು ಇಲ್ಲವೇ ಮಡಿ ಎನ್ನುವುದು ಹಳೆಯದಾಯಿತು ಬಿಡಿ. ಮಡಿಯುವ ಮೊದಲೇ ಮಾಡುವ ಮೂಲಕ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು. ದ್ವೇಷಭಾವವನ್ನು ತ್ಯಜಿಸಿ ಕ್ಷಮಾಗುಣವನ್ನು ನೆಚ್ಚುವುದರಿಂದ ದೈಹಿಕ ಮಾನಸಿಕ ಆರೋಗ್ಯ ಮತ್ತು ನೆಮ್ಮದಿ ವರ್ಧಿಸುತ್ತದೆ. ಶರಣು ಶರಣಾರ್ಥಿಗಳು.